ಭೋಗಮಧೇಕರಾತ್ರಮುಪಹರತೆ ಏಕೈಕಮಾಯುಶ್ರೇಯದರಾತ್ರಿಧ್ವನಾಯ ಮಹಾರಾಜ ನಮಃ. ಕಲ್ಯಾಣಂ ಜಗತ್ರಘಾಮಿತಾರ್ಥಪ್ರದಾಯ ಶ್ರೀಮದ್ವೇಂಕಟವಾಸಂ ಶ್ರೀನಿವಾಸಾಯ ಮಂಗಳಂ ಮಂಗಳಂ ಕೋಸಲೇಂದ್ರಾಯ ಮಹಿವರಾತ್ಮನೆ ಚಕ್ರಧರತ್ವನೋಜಾಯ ಸಾರ್ವಭೌಮ್ಯಾಯ ಮಂಗಳಂ ಭವ್ಯಾಯ ಮೋರ್ವರ್ಯಾಯ ವನಿಪರಾಜ್ಞಿ ಯೋಗಸ್ವರಾಂ ಶ್ರೀಮದ್ವೇದಾನಂದಃ ಚಂಪಕರಾಮಸ್ವಾಂ ಪಂಚ ದೀಪಂ ಸಮರ್ಪಯಾಮಿ. ಭೋಗಿ ಚಂಪಕರಾಮಸ್ವಾಮಿ ದೇವತಾಭ್ಯಾಂ ನಮಃ.
Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ನಾನಿವತ್ತು ಮೊದಲಿಗೆ ಯಾವ ವಿಡಿಯೋ ಹಾಕಿದ್ದೀನಿ ಅಂತ ಆಲ್ರೆಡಿ ನೀವು ನೋಡಿದ್ದೀರಾ. ಏನಿಲ್ಲ, ನಮ್ಮ ಬನ್ನೇರುಘಟ್ಟ ಏರಿಯಾದಲ್ಲಿ ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ನಾವು ಸೆಲೆಬ್ರೇಟ್ ಮಾಡಿರ್ತಕ್ಕಂಥ ಚಂಪಕಧಾಮ ಸ್ವಾಮಿಯ ರಥೋತ್ಸವ ವಿಜೃಂಭಣೆಯಿಂದ ನಡೆಯಿತು. ತುಂಬಾ ಸಖತ್ತಾಗಿ ನಡೀತು. ಅದರದ್ದು ಕೆಲವೊಂದು ಕ್ಲಿಪ್ಸು ನೀವು ನೋಡಲಿ ಅಂದರೆ ನಾವು ಇಲ್ಲಿರೋರು ನೋಡಿರ್ತೀವಿ, ಬಟ್ ನನ್ನ ವೀಡಿಯೋಸು ಎಲ್ಲೆಲ್ಲಿ ರೀಚ್ ಆಗುತ್ತೋ ಗೊತ್ತಿಲ್ಲ. ಬಟ್ ಎಲ್ಲರೂ ನೋಡಿ, ಯಾರಾದರೂ ನ್ಯಾಷನಲ್ ಪಾರ್ಕ್ ಕಡೆ ಟ್ರಿಪ್ ಬಂದಾಗ ಅಥವಾ ವಿಸಿಟ್ ಬಂದಾಗ ಅಟ್ಲೀಸ್ಟ್ ಈ ದೇವಸ್ಥಾನ ನೋಡ್ಕೊಂಡು ಹೋಗ್ತೀರಾ ಮತ್ತು ನಿಮಗೂ ಕೂಡ ಖುಷಿಯಾಗುತ್ತೆ. ಅಷ್ಟು ಸೂಪರಾಗಿದೆ ಈ ದೇವಸ್ಥಾನ. ಇದು ತುಂಬಾ ಹಳೆ ಕಾಲದ ದೇವಸ್ಥಾನ ಮತ್ತು ಅಷ್ಟೇ ಸಖತ್ತಾಗಿದೆ ಇದು ಟೆಂಪಲ್ಲು. ನೀವು ತಿರುಪತಿಯಲ್ಲೆಲ್ಲ ತಿರು ವೆಂಕಟೇಶ್ವರ ಸ್ವಾಮಿ ನೋಡ್ದಂಗೆ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ ಇದು ಚಂಪಕಧಾಮ ದೇವಸ್ಥಾನ ಮತ್ತು ದೇವರು ಕೂಡ. ನೀವು ಈ ಜಾತ್ರೆಯಲ್ಲಿ ಏನಾದರೂ ಮಿಸ್ ಆಗಿದ್ರೆ ನೆಕ್ಸ್ಟ್ ಇಯರ್ ಕೂಡ ಪ್ಲಾನ್ ಮಾಡಿಕೊಂಡು ಈ ದೇವಸ್ಥಾನದ ಜಾತ್ರೆಗೆ ಬನ್ನಿ. ನೋಡಿಲಿ ಎಷ್ಟು ಚೆನ್ನಾಗಿ ಹೂವಿನ ಅಲಂಕಾರ ಅಂತೂ ಸಿಕ್ಕಾಪಟ್ಟೆ ಮಾಡ್ತಾರೆ. ಅದೆಷ್ಟು ಹೂವು ಖರ್ಚು ಮಾಡ್ತಾರೋ ಗೊತ್ತಿಲ್ಲ, ಅಷ್ಟೊಂದು ಹೂವಿನ ಅಲಂಕಾರ, ಅಷ್ಟು ಅನ್ನಪ್ರಸಾದ ತುಂಬಾ ಇರುತ್ತೆ ಈ ದೇವಸ್ಥಾನದ್ದು. ಈ ವಿಡಿಯೋ ಕ್ಯಾಪ್ಚರ್ ಮಾಡಿದ್ದು ತೇರಿನ ದಿನ ಮಾರ್ನಿಂಗ್, ಅಂದರೆ ಫೈವ್ ತರ್ಟಿ ಹಂಗೆ ಹೋಗಿದ್ವಿ ನಾವು ಟೆಂಪಲ್ಗೆ. ಅವತ್ತಿಂದು ಈ ವಿಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಅಲ್ಲಿ ಅಲೋ ಇದ್ದಿಲ್ಲ, ಬಟ್ ನಾವು ರಿಕ್ವೆಸ್ಟ್ ಮಾಡಿಕೊಂಡು ಈ ವಿಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡ್ವಿ, ನಿಮಗೆಲ್ಲ ತೋರ್ಸೋಣ ಅಂತ. ಎಷ್ಟು ಸೂಪರಾಗಿ ನಡೆದಿದೆ ನೋಡ್ರಿ. ಹೂವಿಂದಂತೂ ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ಇಲ್ಲಿ ಡೆಕೋರೇಟ್ ಮಾಡಿದರು. ಅವತ್ತೇ ನಾವು ಮಾರ್ನಿಂಗ್ ಫೈವ್ ತರ್ಟಿಗೆ ಹೋದಾಗ ದೇವ್ರದ್ದು ಇದು ಪೂಜೆ ನಡೀತಿತ್ತು. ಪೂಜೆ ಆದಮೇಲೆ ಭಕ್ತಾದಿಗಳೆಲ್ಲ ಹೊರಗೆ ಹೋಗಿ ಬಂದಮೇಲೆ ನಮಗೆ ಒಂಚೂರು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಳಕ್ಕೆ ಅಲೋ ಮಾಡಿಕೊಟ್ರು. ನೋಡ್ರಿ, ಕಂಬಕ್ಕೆ ಕೂಡ ಕಂಬನೇ ಅಂತ ಅನಿಸ್ದಂಗಿಲ್ಲ, ಅಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಚಂಪಕಧಾಮ ದೇವಸ್ಥಾನದಲ್ಲಂತೂ ಒಂಥರ ಡಿಫ್ರೆಂಟಾಗಿರೋ ಕಲ್ಚರ್ ಅಂತಲೇ ಹೇಳ್ಬೋದು. ಇದು ಚಂಪಕವಲ್ಲಿ ದೇವರು.
ನೀವೇನಾದರೂ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ನೋಡಲಿಕ್ಕೆ ಬಂದರೆ ಬನ್ನೇರುಘಟ್ಟ ಸರ್ಕಲಿಂದ ಮುಂದ್ಗಡೆ ಸ್ಟ್ರೇಟ್ ರೋಡ್ ಬಂದರೆ ಅಲ್ಲಿಂದ ಲೆಫ್ಟ್ ಹೋದರೆ ನ್ಯಾಷನಲ್ ಪಾರ್ಕು, ಆ ಕಡೆ ಪಕ್ಕನೇ ಆರ್ಚ್ ಕಾಣಿಸುತ್ತೆ ನಿಮಗೆ. ಆರ್ಚ್ ಒಳಗಡೆ ಏನಾದರೂ ನಾ ಸ್ಟ್ರೇಟಾಗಿ ಬಂದರೆ ಅಲ್ಲಿ ಚಂಪಕವಲ್ಲಿ ಮಾರಮ್ಮ ದೇವಸ್ಥಾನ, ಮತ್ತು ಮುಂದ್ಗಡೆ ಹೋದರೆ ಚಂಪಕಧಾಮ ದೇವಸ್ಥಾನ ಕಾಣಿಸುತ್ತೆ. ಅದ್ರ ಪಕ್ಕನೇ ನಿಮಗೆ ಸ್ಟೆಪ್ಸ್ ಎಲ್ಲ ಇರುತ್ತೆ ಮೇಲ್ಗಡೆ ನರಸಿಂಹಸ್ವಾಮಿ ಬೆಟ್ಟ ಹತ್ತಲಿಕ್ಕೆ. ಆರಾಮಾಗಿ ನೀವು ಮೇಲೆ ಕೂಡ ಬನ್ನೇರುಘಟ್ಟ ವ್ಯೂ ಮಾಡ್ಬೋದು.
ಇದು ಲೈಟಿಂಗ್ಸ್ ಅಂತೂ ಸಖತ್ತಾಗಿತ್ತು. ಒಂಥರ ಮೈಸೂರು ದಸರಾ ನೋಡ್ದಂಗೆ ಅನ್ನಿಸ್ತಿತ್ತು. Three four days almost four ಡೇಸಿಂದನೇ ಇದೇ ಥರನೇ ಲೈಟಿಂಗ್ಸು ಸೂಪರಾಗಿ ಡೆಕೋರೇಟ್ ಮಾಡಿದರು. ಹೊರಗಡೆಯಿಂದ ನೋಡಿದ ತಕ್ಷಣ ಅಂತೂ ಸೇಮ್ ಮೈಸೂರು ನೋಡ್ದಂಗೆ ಅನ್ನಿಸ್ತಿತ್ತು. ಇದು ಮೇಲೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ಇಲ್ಲಿ ಬೆಟ್ಟ ಇದೆ, ನೀವು ಕನ್ಫ್ಯೂಸ್ ಆಗಬೇಡಿ. ಕೆಳಗಡೆ ದೇವಸ್ಥಾನದಲ್ಲಿ ಚಂಪಕಧಾಮ ದೇವರು ಇದ್ದಾರೆ, ಮೇಲ್ಗಡೆ ಲಕ್ಷ್ಮೀ ನರಸಿಂಹಸ್ವಾಮಿ ಇದ್ದಾರೆ. ಮೇಲ್ಗಡೆ ಬೆಟ್ಟ ಹತ್ಕೊಂಡು ಹೋಗ್ಬೇಕು. ಇದಕ್ಕೆ ಸ್ಟೆಪ್ಸ್ ಕೂಡ ಇದೆ, ಏನು ವರಿ ಇಲ್ಲ, ಹತ್ಬೇಕಂತ ಏನು ಅಷ್ಟು ಕಷ್ಟ ಅಂತ ಏನು ಅನಿಸಲ್ಲ, ಆರಾಮಾಗಿ ಸ್ಟೆಪ್ಸಲ್ಲೇ ಹತ್ಕೊಂಡು ಬರ್ಬೋದು. ಎಲ್ರೂ ಆಲ್ಮೋಸ್ಟ್ ಪಾರ್ಕಿಗೆ ಬಂದ ತಕ್ಷಣ ಪಾರ್ಕ್ ಅಷ್ಟೇ ನೋಡ್ಕೊಂಡು ಹೋಗ್ತೀರಾ, ಬಟ್ ಈ ಟೆಂಪಲ್ ವಿಸಿಟ್ ಯಾರೂ ಮಾಡೋದೇ ಇಲ್ಲ. ಎಷ್ಟು ವಂಡರ್ಫುಲ್ ಆಗಿದೆ ಗೊತ್ತಾ ಈ ಟೆಂಪಲ್ಸು. ನೀವು ಈ ಸರಿ ನೆಕ್ಸ್ಟ್ ಬಂದಾಗ ಮಿಸ್ ಮಾಡದೆ ಬಂದೋಗಿ. ಇದು ಕೆಳಗಡೆ ಪದ್ಮಾವತಿ ಅಂದರೆ ಲಕ್ಷ್ಮೀದೇವಿ ದೇವಸ್ಥಾನ ಇದು. ಅಂದರೆ ಚಂಪಕಧಾಮ ದೇವ್ರ ಪಕ್ಕನೇ, ಅಂದರೆ ಕೆಳಗಡೆನೇ ಇದೆ ದೇವರು. ಅವತ್ತಿನ ದಿನ ಜಾತ್ರೆ ಅಂತೂ ಸಖತ್ತಾಗಿ ನಡೀತು ನೋಡ್ರಿ. ಬಳೆ ಸರ ಜಾತ್ರೆ ಅಂದಮೇಲೆ ಇವೆಲ್ಲ ಕಾಮನ್, ಬಟ್ ಅದನ್ನು ಕೂಡ ಕೆಲವೊಂದು ಕ್ಲಿಪ್ಸ್ ತಕ್ಕೊಂಡು ನಿಮಗೆ ಕೂಡ ಹಾಕ್ತಿದ್ದೀನಿ. ತುಂಬಾ ಚೆನ್ನಾಗಿತ್ತು ಈ ಸರಿ, ತುಂಬ ಸಖತ್ತಾಗಾಯಿತು ಜಾತ್ರೆ. ಪ್ರತಿಯೊಂದು ಕೆಲವೊಂದು ಕೇಳಿ ಕೇಳಿ ಕ್ಲಿಪ್ಸ್ನ ತಗೊಂಡ್ವಿ. ಈ ಥರ ವೀಡಿಯೋ ಶೂಟ್ ಮಾಡ್ತಿದ್ದೀವಿ ನಾವು, ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತೀವಿ, ಪ್ಲೀಸ್ ಶೂಟ್ ಮಾಡ್ಕೋಬೋದಾ ಅಂದರೆ ಅದಕ್ಕೇನಿದೆ ಅಂತ ಪಾಪ ಅವರು ಕೂಡ ಶೂಟ್ ಮಾಡ್ಕೊಳಕ್ಕೆ ಸುಮ್ಮನೆ ಇದ್ದರು. ನೋಡ್ರಿ ಈ ಥರ ಎಲ್ಲನೂ ಚೆನ್ನಾಗಿ ಚೆನ್ನಾಗಿ ಹೋಮ್ ಥಿಂಗ್ಸ್ ಅಂತೂ, ಹೋಮ್ ಡೆಕೋರೇಟ್ ಥಿಂಗ್ಸ್ ಅಂತೂ ಸಖತ್ತಾಗಿ ಬಂದಿತ್ತು. ಬ್ಯಾಂಗಲ್ಸ್, ಹೆಣ್ಮಕ್ಳಿಗಂತೂ ಬ್ಯಾಂಗಲ್ಸ್ ಅಂದರೆ ತುಂಬಾ ಇಷ್ಟ. ಸೊ ಬ್ಯಾಂಗಲ್ಸ್ ಅಂತೂ ವೆರೈಟಿ ಆಫ್ ಬ್ಯಾಂಗಲ್ಸ್ ಇದ್ವು ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಇದ್ರ ಜೊತೆಗೆ ಮಕ್ಳಿಗೆ ಕೂಡ ಎಕ್ಸಿಬಿಷನ್ನು ಅದು ಇದು ಎಲ್ಲನೂ ಬಂದಿತ್ತು. ಬರೀ ದೊಡ್ಡವ್ರಿಗಂದೇ ಇದ್ದರೆ ಹೇಗಲ್ವಾ, ಸೊ ಹಂಗಾಗಿ ಮಕ್ಳಿಗೆ ಕೂಡ ಎಲ್ಲ ವೆರೈಟಿ ಆಫ್ ಗೇಮ್ಸ್ ಕೂಡ ಇಟ್ಟಿದ್ರು. ಇಲ್ಲಿ ನೋಡ್ರಿ ಎಕ್ಸಿಬಿಷನ್ ಕೂಡ ಬಂದಿತ್ತು. ಎಕ್ಸಿಬಿಷನ್ ಅಂತೂ ಸಖತ್ತಾಗಿತ್ತು. ಅಲ್ಲಂತೂ ಕಾಲಿಡೋಕ್ಕೆ ಜಾಗಿರಲಿಲ್ಲ, ಅಷ್ಟು ಜನ ತುಂಬಿತ್ತು. ಒನ್ ಡೇ ನೈಟ್ ಅಂತೂ ಅಂದರೆ ತೇರಾಗಿದ್ದ ದಿನ ನೈಟ್ ಅಂತೂ ಸಿಕ್ಕಾಪಟ್ಟೆ ಜನ ಇತ್ತು. ಮತ್ತು ಅದಕ್ಕೆ ಒಂದಕ್ಕಿಂತ ಒಂದು ರೇಟ್ ಮಾಡಿದರು. ಅಂದರೆ ಒನ್ ಟು ಡಬಲ್ ಫಿಫ್ಟಿ ರುಪೀಸಲ್ಲಿ ಇದ್ದಿದ್ದೆಲ್ಲ ಹಂಡ್ರೆಡ್ ರುಪೀಸು, ಹಂಡ್ರೆಡ್ ರುಪೀಸ್ ಇದ್ದಿದ್ದೆಲ್ಲ ಟೂ ಹಂಡ್ರೆಡ್ ರುಪೀಸ್ ಮಾಡಿದರು. ರೇಟೇ ಜಾಸ್ತಿ ಮಾಡಿಟ್ಬಿಟ್ಟಿದ್ರು, ಅಷ್ಟು ಜನ ಬಂದಿತ್ತಲ್ವ. ಸೊ ಹಂಗಾಗಿ ಸಖತ್ತಾಗಿ ನಡೀತು. ನೋಡ್ರಿ ಈ ಥರ ಎಲ್ಲ ಜಾತ್ರೆಯಲ್ಲೂ ನೀವು ನೋಡಿರ್ತೀರ, ಬಟ್
ಇಲ್ಲಿ ಕೂಡ ಅಂದರೆ ನಮ್ಮ ಏರಿಯಾದಲ್ಲಿ ಕೂಡ ಈ ಥರ ಎಕ್ಸಿಬಿಷನ್ ಹಾಕಿದ್ರು.
ಜಾಯಿಂಟ್ ವೀಲು, ಮಕ್ಳಿಗೆ ಆಟ ಆಡೋದು ಈ ಥರ ಎಲ್ಲನೂ ಚೆನ್ನಾಗಿತ್ತು. ಇದು ಚಿಕ್ಕ ಮಕ್ಕಳು ಆಡೋಕ್ಕಂತೂ ಭಾಳ ಸೇಫಾಗಿತ್ತು. ಇದ್ರ ಜೊತೆ ಅಮ್ಮರನ್ನ ಕೂಡ ಕಳಿಸ್ತಿದ್ರು. ಅಕಸ್ಮಾತ್ below three years four years ಮಕ್ಕಳಿತ್ತಂದರೆ ಅದ್ರ ಜೊತೆ ಅಮ್ಮರಿಗೆ ಕೂಡ ಫ್ರೀ ಇತ್ತು ಇದು ಗೇಮು. ಇದು ಕೂಡ ಇದ್ರ ಜೊತೆಗೆ ಹೊಸ್ದಾಗಿ ಈ ಥರ ಅಂದರೆ ಮುಂಬೈ ವೆಲ್ ಆಫ್ ಡೆತ್ ಅಂತಂದು ಈ ಥರ ಒಂದು ಗೇಮ್ ಕೂಡ ಈ ಥರ ಹೊಸ್ದಾಗಿ ಸ್ಟಾರ್ಟ್ ಮಾಡಿದರು. ಇದೇನೋ ಇದೇ ಫಸ್ಟು ಬನ್ನೇರುಘಟ್ಟದಲ್ಲಿ ಹಾಕಿದ್ದಂತೆ, ಎಲ್ಲಿನೂ ಹಾಕಿರ್ಲಿಲ್ಲಂತೆ ಅವರು, ಇದೇ ಫಸ್ಟ್ ಟೈಮ್ ಹಾಕಿದ್ದೀವಿ ಅಂತ ಹೇಳಿದರು. ಅದು ಕೂಡ ಚೆನ್ನಾಗಿತ್ತು. ಬಟ್ ಬೈಕ್ ರೈಡ್ ಮಾಡೋರಿಗೆಲ್ಲ ಚೆನ್ನಾಗಿತ್ತು. ಬಟ್ ಚಿಕ್ಕ ಮಕ್ಕಳಿಗೆಲ್ಲ ಈ ಥರ ಚೆನ್ನಾಗಿತ್ತು. ಚಿಕ್ಕ ಮಕ್ಕಳಿಗಂತೂ ಒಂದಕ್ಕಿಂತ ಒಂದು ಕಾರ್ದು, ಹೆಲಿಕಾಪ್ಟರ್ದು ಎಲ್ಲ ವೆರೈಟಿ ಆಫ್ ಗೇಮ್ಸ್ ಕೂಡ ಇತ್ತು. ನೋಡ್ರಿ ಇಲ್ಲಿ ಜಾಯಿಂಟ್ ವೀಲ್ ಎಲ್ಲರೂ ಆಡ್ತಿರ್ತೀರ, ಬಟ್ ಇದಂತೂ ಭಾಳ ಸೂಪರಾಗಿತ್ತು. ಇದನ್ನ ಪ್ರಿಪ್ರೇಷನ್ ಅಂತೂ ಪಾಪ ಅವರು ಹದಿನೈದು ದಿನದಿಂದನೇ ಮಾಡ್ಕೊತಿದ್ದಾರೆ. ಈ ಎಕ್ಸಿಬಿಷನ್ ಅಂತೂ ಬ್ಲೂಮಿಂಗ್ ಫ್ಲವರ್ ಸ್ಕೂಲ್ ಅಂದರೆ ನ್ಯಾಷನಲ್ ಪಾರ್ಕ್ ಇದೆ ಅಲ್ವಾ, national park road ಪಕ್ಕನೇ ಸಂತೆ ಬೀದಿಲಿ ಇದನ್ನ ಹಾಕಿದ್ರು ಎಕ್ಸಿಬಿಷನ್ನ. ತುಂಬಾ ಸೇಫ್ ಇತ್ತು ಮತ್ತು ಅಷ್ಟೇ ಜನ ಕೂಡ ಇದ್ದರು. ಬಟ್ ಚಿಕ್ಕ ಮಕ್ಕಳು ಕರ್ಕೊಂಡು ಹೋಗೋದಂತೂ ಭಾಳನೇ ಟಫ್ ಆಗಿತ್ತು. ಯಾಕಂದರೆ ಅಷ್ಟೊಂದು ಜನ ಒನ್ ಡೇನೇ ಹೋಗ್ಬಿಟ್ಟಿದ್ರು ಅಂತಲೇ ಹೇಳ್ಬೋದು. ಅವತ್ತಂತೂ ಕಾಲಿಡೋಕ್ಕೆ ಜಾಗಿರಲಿಲ್ಲ ಈ ಪ್ಲೇಸಲ್ಲಿ, ತುಂಬಾ ಸಖತ್ತಾಗಿತ್ತು. ನೋಡ್ರಿಲ್ಲಿ ಎಲ್ಲನೂ ವೆರೈಟಿ ವೆರೈಟಿ ಅಂದರೆ ಬ್ರೇಕ್ ಡ್ಯಾನ್ಸು ಅದು ಇದು ಎಲ್ಲನೂ ಇತ್ತು. ಇದು ನೈಟ್ ವ್ಯೂ. ಗೋಪುರ ಅಂತೂ ಎಷ್ಟು ಸೂಪರಾಗಿ ಕಾಣ್ತಿತ್ತು ಅಂತಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಿತ್ತು. ಇದು ಹಿಂದಿನ ದಿನ ನೈಟ್ ವ್ಯೂ ಆ್ಯಕ್ಚುಲಿ, ಅದಕ್ಕೆ ಸ್ವಲ್ಪ ಫ್ರೀ ಇದೆ. ಅವತ್ತಿನ ದಿನ ನೈಟ್ ಕ್ಯಾಪ್ಚರ್ ಮಾಡೋಕ್ಕೆ ಆಗಲಿಲ್ಲ, ಎಲ್ಲಿ ಫೋನ್ ಮಿಸ್ ಆಗಿಬಿಡುತ್ತೋ ಅನ್ನೋ ಭಯಕ್ಕೆ ಅವತ್ತಿನ ದಿನ ನಾವು ಕ್ಯಾಪ್ಚರೇ ಮಾಡೋಕ್ಕೆ ಹೋಗಲಿಲ್ಲ ಅವತ್ತು ತೇರಿಂದ ನೈಟು.
ಅದಕ್ಕೆ ಹಿಂದಿನ ದಿನವೇ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಬಿಡೋಣ ಅಂತ ನೈಟ್ ಲೆವೆನ್ ತರ್ಟಿ ಆ್ಯಕ್ಚುಲಿ ಹೋಗಿದ್ದೆ. ಆ ಟೈಮಲ್ಲಿ ಸ್ವಲ್ಪ ಫ್ರೀ ಇತ್ತು. ಆ ಟೈಮಲ್ಲೇ ನೋಡ್ರಿ ಎಷ್ಟು ಜನ ಇದ್ದಾರೆ. ಲೆವೆನ್ ತರ್ಟಿ ಕರೆಕ್ಟಾಗಿ ಆಗಿತ್ತು ನಾವು ಈ ವಿಡಿಯೋ ಕ್ಯಾಪ್ಚರ್ ಮಾಡಿದಾಗ. ಇದೆಲ್ಲ ಸರ್ಕಲಿಂದ ಹಿಡಿದು ಗೋಪುರವರೆಗೂ ಕ್ಯಾಪ್ಚರ್ ಮಾಡಿದ್ವಿ ಅಷ್ಟೇ. ಸರ್ಕಲಿಂದ ಆ ಕಡೆ ಹೋಗಲಿಲ್ಲ ನಾವು. ಇದ್ರ ಜೊತೆಗೆ ಮಾರಮ್ಮ ದೇವಸ್ಥಾನ ಮತ್ತು ಚಂಪಕಧಾಮ ದೇವಸ್ಥಾನನ ಕ್ಯಾಪ್ಚರ್ ಮಾಡಿದ್ವಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು ಮೇಲೆ ಕಾಣಿಸ್ತೈತಲ್ವ ಬೆಟ್ಟದ ಮೇಲಿನ ದೇವಸ್ಥಾನ, ಅಂದರೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಮೇಲೆ ಕಾಣಿಸ್ತಿರೋದು. ಇವು ಈ ವರ್ಷ ಅಂತೂ ಗೋಪುರಕ್ಕೆ ಕಲರ್ ಮಾಡಿಬಿಟ್ಟಿದ್ರು, ಅಂದರೆ ಪೇಂಟ್ ಮಾಡಿದರು. ಇನ್ನೂ ಸೂಪರಾಗಿ ಕಾಣಿಸ್ತಿತ್ತು, ಕಲರ್ಫುಲ್ಲಾಗಿ ಕಾಣಿಸ್ತಿತ್ತು ದೇವಸ್ಥಾನ. ಇದು ಹಬ್ಬ ಬಂತಂದರೆ ಬರೀ ಒನ್ ಡೇ ನಡೆಯಲ್ಲ, ಇದು ನೈನ್ ಡೇಸ್, ಅಂದರೆ ಹುಣ್ಣಿಮೆಯಿಂದ ಜಾತ್ರೆ ಬರೋವರೆಗೂ ಈ ಫೆಸ್ಟಿವಲ್ ಡೈಲಿ ಏನಾದರೂ ಒಂದು ಸೆಲೆಬ್ರೇಟ್ ಮಾಡ್ತಾರೆ. ಒಂದಿನ ವಿನಾಯಕ ಉತ್ಸವ, ಲಕ್ಷ್ಮೀ ಸ ನರಸಿಂಹಸ್ವಾಮಿ ಉತ್ಸವ ಮತ್ತು ಮಹಾಲಕ್ಷ್ಮಿ ಉತ್ಸವ. ಉತ್ಸವದ ಜೊತೆಗೇ ಮತ್ತೆ ಧ್ವಜಾರೋಹಣ ಕೂಡ ಮಾಡ್ತಾರೆ ಅವತ್ತಿನ ದಿನ ನೈಟು. ಅದಾದಮೇಲೆ ನೆಕ್ಸ್ಟು ಕಳಶ ಕೂಡಿಸೋದು, ಮತ್ತು ಅವತ್ತಿನ ದಿನ ನೈಟೇ ಕಲ್ಯಾಣೋತ್ಸವ ಇರುತ್ತೆ, ಮತ್ತು ಕಾಶಿ ಯಾತ್ರೆ ಕೂಡ ಇರುತ್ತೆ. ತುಂಬ ಚೆನ್ನಾಗಿ ನಡೀತಾ ಇದೆ ಅಂತೂ. ನಾವು ನೋಡ್ತಾನೆ ಇದ್ದರೆ ನೋಡ್ತಾನೆ ಇರಬೇಕನ್ಸುತ್ತೆ, ಅಷ್ಟು ಸೂಪರಾಗಿ ನಡೀತಿರುತ್ತೆ ಅದು. ಕಾಶಿ ಯಾತ್ರೆದಂತೂ ಭಾಳ ಚೆನ್ನಾಗಿರುತ್ತೆ. ಬಟ್ ಅದು ನಾನು ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲಿಲ್ಲ. ಈ ಥರ ನೋಡಿರಿ ಎಲ್ಲ ಜಾತ್ರೆದು ಇದೇ ಥರನೇ ಇರುತ್ತೆ. ಇದ್ರ ಜೊತೆಗಂತೂ ಅನ್ನ ದಾಸೋಹ ಅಂತೂ ಒಂದು ಒಂಬತ್ತು ಆಲ್ಮೋಸ್ಟು ಡೈಲಿ ಇದ್ದೇ ಇರುತ್ತೆ ಇಲ್ಲಿ ರೆಗ್ಯುಲರಾಗಿ. ಮಧ್ಯಾಹ್ನ ಹೊತ್ತಿನಂತೂ ಊಟ ಇದ್ದೇ ಇರುತ್ತೆ. ಬಟ್ ಫೆಸ್ಟಿವಲ್ ಟೈಮಲ್ಲಿ ವೆರೈಟಿ ಆಫ್ ಫುಡ್ನ ಕೊಡ್ತಾರೆ. ಬರೀ ಒಂದು ಮೊಸರನ್ನ, ಒಂದು ಚಿತ್ರಾನ್ನ ಈ ಥರ ಕೊಟ್ಟು ಸುಮ್ಮನೆ ಆಗಲ್ಲ. ಒಂದು ಮೂರ್ನಾಲ್ಕು ಸ್ವೀಟು, ಇದ್ರ ಜೊತೆ ಅನ್ನ ಸಾಂಬಾರು, ಪಲಾವು, ಈ ಥರ ಎಲ್ಲ ವೆರೈಟಿನೂ ಇರುತ್ತೆ. ಆಮೇಲೆ ನೀರು ಕೂಡ, ನೀರಿನ ವ್ಯವಸ್ಥೆ ಅಂತೂ ಇವಾಗ ಬೇಸಿಗೆಯಲ್ಲಿ ಹಬ್ಬ ಸ್ಟಾರ್ಟ್ ಆಗೋದ್ರಿಂದ ನೀರಿನ ವ್ಯವಸ್ಥೆ ಅಂತೂ ಎಷ್ಟು ಚೆನ್ನಾಗಿ ಇಟ್ಟಿರ್ತಾರೆ ಅಂದರೆ ಎಲ್ರಿಗೂ ಸಿಗೋ ಥರ. ಅಂದರೆ ಒಂದು ಬಾಟಲ್, ಹಾಫ್ ಲೀಟರ್ ಬಾಟ್ಲ್ ಬಾಟಲ್ನೇ ಪ್ರತಿಯೊಬ್ರಿಗೂ ಕೊಡ್ತಾರೆ ಅವರು. ಊಟಕ್ಕೆ ಕುತ್ಕೊಂಡ ತಕ್ಷಣ ಯಾವ ಥರ ಮದುವೆ ಊಟಕ್ಕೆ ನಾವು ಚೇರ್ ಮೇಲೆ ಕುತ್ಕೊಂಡು ಊಟ ಮಾಡ್ತೀವೋ ಅದೇ ಥರನೇ ಊಟದ್ದು ಸಿಸ್ಟಮ್ ಕೂಡ ಇರುತ್ತೆ. ಮತ್ತು ಪ್ರತಿಯೊಬ್ಬರಿಗೂ ಕೂಡ ವಾಟರ್ ಸಪ್ಲೈ ಅಂದರೆ ಬಾಟಲಲ್ಲೇ ಕೊಡ್ತಾರೆ. ನೋಡ್ರಿ, ನೀವೇ ನೋಡ್ತಿದ್ರಲ್ಲ, ಇದೇ ಸಿಸ್ಟಮಲ್ಲಿ ಮೂರು ದಿನ ಊಟ ಕಂಟಿನ್ಯೂ ಒನ್ ಕೂಡ ಫ್ರೀ ಇರಲ್ಲ ಇವರಿಗೆ. Day night twenty four hours ಕೂಡ ಇದೇ ಥರ ಬೆಳಗ್ಗೆ ಟಿಫನ್ನು, ಮಧ್ಯಾಹ್ನ ಊಟ, ರಾತ್ರಿ ಊಟ ಇದ್ದೇ ಇರುತ್ತೆ. ಯಾಕಂದರೆ ಡೇ ಅನ್ನು ಬರ್ತಿರ್ತಾರೆ ಇಲ್ಲಿ ಜನ, ನೈಟ್ ಕೂಡ ಬರ್ತಿರ್ತಾರೆ. ಹಾಗಾಗಿ ಎಲ್ಲ ಟ್ವೆಂಟಿ ಫೋರ್ ಅವರ್ಸ್ ಕೂಡ ಅನ್ನ ದಾಸೋಹ ಇತ್ತು ಮೂರು ದಿನ. ನೋಡ್ರಿ ಅಲ್ಲಿ ವಾಟರ್ ಬಾಟಲ್ ಯಾವ ಥರ ಇಟ್ಟಿದ್ದಾರೆ, ರೇಷನ್ ನೋಡಿ ಎಷ್ಟಿದೆ, ಎಷ್ಟು ಅಂದರೆ ಇದು ಒಂದು ಹತ್ರ ಮಾತ್ರ ನಾವು ತೋರಿಸ್ತಿರೋದು. ಇದೇ ಥರ ಹಲವಾರು ಹತ್ರ ಅಂದರೆ
ಇದೇ ಥರ ಅನ್ನಪ್ರಸಾದ ಎಲ್ಲ ಕಡೆನೂ ಇತ್ತು. ನೀವು ಕೂಡ ಈ ವರ್ಷ ಮಿಸ್ ಆಗಿದ್ರೆ ನೆಕ್ಸ್ಟ್ ಇಯರು ಬನ್ನೇರುಘಟ್ಟ ನಿಯರ್ ಇರೋರು ಯಾರಾದರೂ ಈ ವಿಡಿಯೋ ನೋಡಿದರೆ ಎಲ್ಲರೂ ಕೂಡ ನೆಕ್ಸ್ಟ್ ಇಯರ್ ಜಾತ್ರೆಗೆ ಬನ್ನಿ ಅಂತ ಹೇಳ್ತಾ, ಮತ್ತು ಆ ಜಾತ್ರೆಯಲ್ಲಿ ನಡ್ತಕ್ಕಂಥ ಪ್ರತಿಯೊಂದು ಉತ್ಸವ ಮತ್ತು ಡಿಫ್ರೆಂಟ್ ಆಗಿರೋ ಕಲ್ಚರ್ನ ನೀವು ಕೂಡ ನೋಡ್ಬೋದು.
ಹಾಗೆ ಯಾರೆಲ್ಲ ಈ ವಿಡಿಯೋ ನೋಡಿದಿರೋ ಅವ್ರಿಗೆಲ್ಲ ಲೈಕ್ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾವಾಗಲೂ ಸಪೋರ್ಟ್ ಮಾಡಿ. ನಾ ಪಕ್ಕದಲ್ಲಿ ಬರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಾನು ಹಾಕೋ ನ್ಯೂ ವೀಡಿಯೋಗಳದ್ದು ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you for a watching.